bjp ಆಡಳಿತ ಇದ್ದ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿದ್ದ ಕಾಂಗ್ರೆಸ್ ಆಗಿನ ಸರ್ಕಾರದ ವಿರುದ್ಧವಾಗಿ ಕಮಿಷನ್ ಬಾಂಬ್ ಅನ್ನ ಬಳಸಿ ಕಮಿಷನ್ ಅಸ್ತ್ರವನ್ನ ಆರೋಪ ಮಾಡ್ತಾ ಚುನಾವಣೆಯಲ್ಲಿ ಬಹುಮತವನ್ನ ಸಂಪಾದನೆ ಮಾಡುವಲ್ಲಿ ಯಶಸ್ವಿಯಾಗಿತ್ತು. ಆದ್ರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೂಡ ಇದೀಗ ಕಮಿಷನ್ ಕಳಂಕ, ಅತಿಯಾಗ್ತಾ ಇದೆ ಭ್ರಷ್ಟಾಚಾರ. ಗುತ್ತಿಗೆದಾರರು ಇದೀಗ ಸರ್ಕಾರದ ವಿರುದ್ಧವೇ ಸಮರಕ್ಕಿಳಿದಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ವ್ಯಾಪಕ ಭ್ರಷ್ಟಾಚಾರ ನಡೀತಾ ಇದೆ. ಭ್ರಷ್ಟಾಚಾರದ ಬಗ್ಗೆ ತನಿಖೆ ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸುತ್ತಿದ್ದಾರೆ ಗುತ್ತಿಗೆದಾರರು. ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಜಗದೀಶ್ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಏಳು ಸಚಿವರಿಗೆ ಪತ್ರ ಬರೆದು ಏಳು ದಿನ ಡೆಡ್ಲೈನ್ ಕೊಡಲಾಗಿತ್ತು. ಏಳು ದಿನದ ಒಳಗೆ ಸಮಸ್ಯೆ ಬಗೆಹರಿದಿದ್ರೆ ಹೋರಾಟ ಮಾಡೋದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಗುತ್ತಿಗೆದಾರರು. ಈ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ ಜೊತೆಯಲ್ಲಿ ಗುತ್ತಿಗೆದಾರರ ಪರವಾಗಿ ಜಗನ್ನಾಥ್ ಅವರು, ಜಗದೀಶ್ ಅವರು ಕ್ಷಮೆ ಇರಲಿ, ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಈಗ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೂ ಕೂಡ ಭ್ರಷ್ಟಾಚಾರ ವ್ಯಾಪಕವಾಗಿದೆ ಅನ್ನೋದು ತಮ್ಮ ಆರೋಪ. ಮೊನ್ನೆ ಇದೇ ವಿಚಾರವಾಗಿ ಮುಖ್ಯಮಂತ್ರಿಗಳು ಮಾತನಾಡುವಾಗ ಪ್ರೂಫ್ ಏನಿದೆ, ಸಾಕ್ಷಿ ಏನಿದೆ ಅಂತ ಹೇಳಿ ಕೇಳ್ತಾ ಇದ್ರು.
ನೋಡ್ರಿ ಮೇಡಮ್ ಅವರೇ, ಈಗ ನಾವು ಭ್ರಷ್ಟಾಚಾರ ಬರೀ ಟೆಂಡರ್ದಾಗ ಅದ, ಪೇಮೆಂಟ್ದಾಗ ಇಲ್ಲ ಅಂತ ಖುಲ್ಲ ಹೇಳಿದೆವು. ಪೇಮೆಂಟ್ ಆಗಿಲ್ಲ, ಪೇಮೆಂಟ್ದಾಗ ಇದು ಇಲ್ಲ ಅಂತ ಇಲ್ಲ. ನಾವು ಭ್ರಷ್ಟಾಚಾರ ಸೆವೆಂಟಿ ಸಿಕ್ಸ್ಟಿ ಪರ್ಸೆಂಟ್ ಅಂತ ನಾವು ಎಲ್ಲಿ ಹೇಳಿಲ್ಲ, ಆ ಥರ ಹೇಳಿಲ್ಲ. ಆ ಟೆಂಡರ್ದಾಗ ಮಾತ್ರ ಭ್ರಷ್ಟಾಚಾರ ಇದೆ, ಅದು ಏನು ಬೇಕಾದ ಪ್ರೂಫ್ ಕೊಡ್ತಾ ಅಂತ ನಾವು ಕ್ಲಿಯರ್ ಹೇಳಿದೇವ್ರಿ.
ಈಗ ಏಳು ಮಂದಿ ಸಚಿವರಿಗೆ ಪತ್ರ ಬರೆದಿರೋ ಉದ್ದೇಶ ಏನು? ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋದು ತಮ್ಮ ಆಗ್ರಹ.
ಏಳು ಮಂದಿ ಸಚಿವರಿಗೆ ಏನ್ ನಡೆದ ಇವತ್ತು ನಿಮ್ಮ ಆಫೀಸರ್ ನಿಮ್ಮ ಬಗ್ಗೆ ಏನ್ ಹೇಳಕತ್ತಾರ, ಟೆಂಡರ್ ಬಗ್ಗೆದಾಗ ಅವ್ರಿಗೆ ಏನ್ ಹೇಳಕತ್ತಾರ ಅಂತ ಡಿಟೇಲ್ ಅವ್ರಿಗೆ ಬರ್ದಿದ್ದೇವ್ರಿ. ಅದ್ರ ಬಗ್ಗೆ ಎನ್ಕ್ವೈರಿ ತಗೊಂಡ್ ಮಾಡ್ಕೊಂಡು ಕಿಸಿದ ನಮಗೆ ಅವ್ರಿಗೆ ನಮಗೆ ಸಮಕ್ಷಮ ಕರೆದು ಇದ್ರ ಬಗ್ಗೆ ನಿರ್ಣಯ ತೋರಿ ಅಂತ ಹೇಳಿ ಬರ್ದಿದ್ದೆವು.
ಈ ಇಲಾಖೆಯ ಸಚಿವರಿಗೆ ಗೊತ್ತಿಲ್ಲದೆ ಅಧಿಕಾರಿಗಳು ಮಾತ್ರ ಹಿಂಗ್ ಮಾಡ್ತಿರ್ತಾರಾ?
ಪೇಮೆಂಟ್ ಕೊಡ್ಬೇಕಾಯ್ತು ಅಂತಂದ್ರ
ಸಚಿವರುಗಳ ಮೇಲೆ ಕೂಡ ಏನಾದ್ರೂ ಭ್ರಷ್ಟಾಚಾರದ ಆರೋಪ ಇದೆಯಾ ಗುತ್ತಿಗೆದಾರರ ಸಂಘದ ಕಡೆಯಿಂದ?
ಇಲ್ಲ, ಅವ್ರು ಹೇಳಕತ್ತಾರೆ ಆಫೀಸರ್ಗಳು, ಸಚಿವರ ಬಳಿ ಏನೋ ಪಾಪ ನಾವು ಪೇಮೆಂಟ್ ಕೊಟ್ಟಿಲ್ಲ, ಸಚಿವರ ಬಗ್ಗೆ ಅದ ನಮ್ದು ಯಾವ ತಕರಾರಿಲ್ಲ. ಅವ್ರ ಆಫೀಸರೇ ಅವ್ರ ಹೆಸರು ಹೇಳಕತ್ತಾರ. ಅವ್ರ ಬಲ್ಲಿ ಏನೋ ಆಫೀಸರ್ ಇರ್ತಾರಲ್ಲ, ಅವ್ರ ಆಫೀಸರ್ ಏನ್ ಹೇಳ್ತಾರೆ, ಏನೇ ಪೇಮೆಂಟ್ ಕೊಡ್ಬೇಕಾದ್ರ ಈಗ ಮಿನಿಸ್ಟರ್ಲಿಂದ ಏನ್ ಲಿಸ್ಟ್ ಹಾಕಿ ಕಳಿಸ್ತಾರ ಅದೇ ಪ್ರಕಾರ ನಾವು ಕೊಡೋರು ಅಂತ ಹೇಳಕತ್ತಾರ.
ಹ್ಮ್ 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 ಯಾವ ಇಲಾಖೆಯಲ್ಲಿ, ಯಾವ್ಯಾವ ಇಲಾಖೆಯಲ್ಲಿ ಭ್ರಷ್ಟಾಚಾರ ಹೆಚ್ಚಿದೆ ಅಂತ ಹೇಳಿ ತಮ್ ಗಮನಕ್ಕೆ ಬಂದ ಹಾಗೆ?
ಇಲ್ಲ, ಭ್ರಷ್ಟಾಚಾರ ಅಂತ ನಾವ್ ಹೇಳಿಲ್ಲ, ನೀವು ಭ್ರಷ್ಟಾಚಾರ ಮಾತೇನ್ ಬೇಡ್ರಿ.
ಹ್ಮ್
ಭ್ರಷ್ಟಾಚಾರದ ಈ ಟೆಂಡರ್ ವಿಷಯದಾಗ ಭ್ರಷ್ಟಾಚಾರ ಹೇಳಿದೆವು, ಪೇಮೆಂಟ್ ವಿಷಯದಾಗ ಭ್ರಷ್ಟಾಚಾರ ಒಟ್ಟು ಹೇಳಿಲ್ಲ. ಪೇಮೆಂಟ್ ನಮ್ಗೆ ಕೊಟ್ಟಿಲ್ಲ ಅಂದ್ರೆ ಭ್ರಷ್ಟಾಚಾರ ಮಾತೇ ಬರ್ಲಲ್ರಿ. ಆ ಪೇಮೆಂಟ್ ಕೊಡ್ರಿ ಅಂತ ಹೇಳಿ ನಮ್ದು ಹೋರಾಟ ಅದ.
ಅಲ್ಲ, ಈಗ ಪೇ ಪೇಮೆಂಟ್ ಕೊಡ್ಲಿಕ್ಕೂ ಕೂಡ ಇಷ್ಟು ಕಾಸು ಬೇಕು ಅಂದ್ರೆ ಅದು ಭ್ರಷ್ಟಾಚಾರನೇ. ಅದು ನೀವು ಭ್ರಷ್ಟಾಚಾರ ಅಂತ ಕರೀಲಿಲ್ಲ ಅಂತಂದ್ರು, ಪೇಮೆಂಟ್ ಸರಿಯಾದ ಸಮಯಕ್ಕೆ ಆಗ್ಲಿಲ್ಲ ಅಂದ್ರೂ ಕೂಡ ಅದನ್ನ ಭ್ರಷ್ಟಾಚಾರ ಅಂತಲೇ ಪರಿಗಣಿಸೋದು. ಇಲಾಖೆಗಳ ಬಗ್ಗೆ ಮಾತನಾಡ್ತೀನಿ, ನಾನು ಪ್ರಶ್ನೆ ಕೇಳ್ತಿದ್ದೆ, ಯಾವ ಇಲಾಖೆಯಲ್ಲಿ ಗುತ್ತಿಗೆದಾರರಿಗೆ ಹೆಚ್ಚು ತ್ರಾಸ ಆಗ್ತಿದೆ ಅಂತ.
ಹೌದ್ರಿ. ಇಲ್ಲಿ ಎಲ್ಲ ಎಲ್ಲ ಇಲಾಖೆ ಇದೆಯಲ್ರಿ, ಆರು ಇಲಾಖೆದಾಗ ಅವ್ರು ಏನ್ ಹೇಳಕತ್ತಾರ ಅವ್ರ ಆಫೀಸರ್ಸ್ಗಳು, ನೀವ್ ಏನ್ರಿ ಪೇಮೆಂಟ್ ಬೇಕಂತಂದ್ರೆ ಮಿನಿಸ್ಟರ್ಲಿಂದೇ ತೊಗೊಂಬರ್ರಿ, ಮಿನಿಸ್ಟರ್ ಹೇಳದವ್ರಿಗೆ ನಾವು ಕೊಡ್ತೇವು, ಈ ಲಿಸ್ಟ್ ಯಾಕೆ ಮಾಡ್ತೀರಿ ಈ ತರ ಅಂತಂದ್ರೆ ಇಲ್ಲ ಮಿನಿಸ್ಟರ್ ಲಿಸ್ಟ್ ಮಾಡ್ಕೊಟ್ರ ಅಂತ ಹೇಳ್ತಾ ಇದ್ದಾರೆ ಅವರು
ಹ್ಮ್ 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 ಈಗ ಸರ್ಕಾರ ಸ್ಪಂದಿಸದೆ ಹೋದ್ರೆ ಹೋರಾಟ ಅಂತ ಹೇಳ್ತಿದ್ದೀರಿ ಸರ್,
ಆಫೀಸರ್ಸ್ಗಳು. ಪಿ ಡಬ್ಲ್ಯೂ ಒಂದು ಬಿಟ್ರ ಬೇರೆ ಎಲ್ಲಾ ಎಲ್ಲಾ ಡಿಪಾರ್ಟ್ಮೆಂಟ್ದಾಗ ಇರೋದನ್ನ ಈ ತರ. ಹಾ ರೀ, ಹಲೋ
ಹೇಳಿ ಹೇಳಿ.
ಹಲೋ, ಹಾ ರೀ, ಹೇಳ್ರಿ ಕೇಳ್ರಿ. ಹೋರಾಟ
ಅದೇ ಸರ್ಕಾರ ಸ್ಪಂದಿಸದೇ ಇದ್ರೆ ಹೋರಾಟ ಅಂತ ಹೇಳ್ತಿದ್ದೀರಿ, ಯಾವ ರೀತಿ ಹೋರಾಟ ಇದು ಅಂತ?
ಹೋರಾಟ ಈಗ ನಮ್ಮ ಮೂವತ್ತೊಂದು ಜಿಲ್ಲೆ ಅಧ್ಯಕ್ಷರುಗಳು ನೋಡ್ರಿ, ಮೂವತ್ತೊಂದು ಜಿಲ್ಲೆ ಅಧ್ಯಕ್ಷರುಗಳು ಈಗ ತಮ್ಗೆ ಏನ್ ತ್ರಾಸ ಆಗ್ತಂಬುದು ಕೊಟ್ಟರ, ನಮಗೆ ಲೆಟರ್ ಮುಖಾಂತರ ಕೊಟ್ಟರ.
ಹ್ಮ್
ಅದು ಅವ್ರಿಗೆ ಏನದ ನಾವು ಮಿನಿಸ್ಟರ್ಗ ಹಾಕಿದೆವು, ಏನ್ ಎದ್ರಲಿಂದ ತ್ರಾಸ ಆಗ್ತದಲ್ಲ ಅಂಬದ್ರ ಬಗ್ಗೆ ಅದಾಗ ಅದು ಅವ್ರ ಗಮನಕ್ಕೆ ನಮ್ಗೆ ಕರೆದು ಕೇಳಿ ಹೇಳ್ತೇವೆ ಅವ್ರಿಗೆ, ಅವ್ರ ಎದುರೇ ಹೇಳ್ತೇವೆ, ಸರ್ ಹಿಂಗೆ ಹಿಂಗೆ ನೋಡ್ರಿ, ಈಗ ನಿಮ್ಮ ಆಫೀಸರ್ಸ್ ಇರದ ಏನೋ ಇವತ್ತು ಪೇಮೆಂಟ್ ಕೊಡ್ರದಾಗ ಇರದ ಸೀರಿಯಲ್ ಪ್ರಕಾರ ಕೊಡ್ಲಿಕ್ಕೆ ತಯಾರಿಲ್ಲ, ಸೀನಿಯರಿಟಿ ಪ್ರಕಾರ ಕೊಡ್ರಿ ಅಂತ ನಾವು ಹೇಳಿದೆವು. ಸೀನಿಯರಿಟಿ ಮೇಂಟೈನ್ ಮಾಡಕ್ ತಯಾರಿಲ್ಲ. ಯಾಕೆ ಮೇಂಟೈನ್ ಮಾಡಲ್ಲ ಅಂದ್ರೆ ನಮ್ಮ ಮಿನಿಸ್ಟರ್ಗಳೇ ಈ ತರ ಹೇಳ್ಯಾರ್ರಿ, ಅವರೇ ಲಿಸ್ಟ್ ಕಳ್ಸಕತ್ತಾರ ಅಂತ ಅವ್ರ ಆಫೀಸರ್ ಹೇಳಕ್ತಾ ಇದ್ದಾರೆ.
ಹ್ಮ್ ಹ್ಮ್ ಈಗ bjp ಸರ್ಕಾರದ ಸಂದರ್ಭದಲ್ಲಿ ಹೆಂಗಿತ್ತು, ಈ ಸರ್ಕಾರದ ಸಂದರ್ಭದಲ್ಲಿ ಹೆಂಗಿತ್ತು ಅಂತ ಹೇಳಿ ಈಗ ನಾವು ಕಾಂಗ್ರೆಸ್ ಸರ್ಕಾರದ ಯಾರನ್ನೇ ಕೇಳಿದ್ರು ಕೂಡ bjp ಅವಧಿಯಲ್ಲೂ ಇತ್ತು ಅಂತ ಹೇಳ್ಬಿಡ್ತಾರೆ. ವ್ಯತ್ಯಾಸ ಅಂತ ಹೇಳಿ ಏನಾದ್ರೂ ಗಮನಿಸ್ತಿದ್ದೀರಾ ತಾವು ಗುತ್ತಿಗೆದಾರರು?
ವ್ಯತ್ಯಾಸ ಏನ್ರಿ ಮತ್ತೆ ಈಗ ಈಗ ನೋಡ್ರಿ, ಈಗ bjp ಸರ್ಕಾರದಾಗ ಹೆಂಗ ಅದು ಎದ್ರಾಗ ದುಡ್ಡು ಗಳಿಸ್ತಿರು ಎಮ್ ಎಲ್ ಎಗಳು, ಬರೀ ಟೆಂಡರ್ದಾಗ ಗಳಿಸ್ತಿರು.
ಹ್ಮ್
ಈಗ ಇವ್ರನ್ನ ಅದೇ ಟೆಂಡರ್ದಾಗ ಇವ್ರನ್ನ ಕಾಂಗ್ರೆಸ್ ಸರ್ಕಾರದವನು ಅವ್ರನ್ನು ತಮ್ಮ ಮನಸ್ಸಿಗೆ ಬಂದಂಗ contractor ಗೆ ಟೆಂಡರ್ ಕೊಡೋದು, ಇಷ್ಟು ಕೊಟ್ರೆ ನಾವು ಟೆಂಡರ್ ಕೆಲಸ ಮಾಡ್ಬೇಕು, ಇಲ್ಲ ಅಂತಂದ್ರೆ ಆ contractor ಟೆಂಡರ್ ಕೊಡೋದಿಲ್ಲ. ಈಗ ಪೇಮೆಂಟ್ ವಿಷಯದಾಗ ಹಿನ ದುಡ್ಡೇ ಬಂದಿಲ್ಲ, ಅದ್ರ ಪಾಪ ಯಾರೇ ಮಿನಿಸ್ಟರ್ ಮೇಲೆ ಬ್ಲೇಮ್ ಮಾಡೋದು ತಪ್ಪು ಅನಿಸ್ತದ ನಮಗ.
ಹ್ಮ್
ಇಟ್ಟು ಬೇಡ್ರ ಅಷ್ಟು ಬೇಡ್ರ.
ಹ್ಮ್ ಹ್ಮ್
ಹಿಂದಿನ ಕಾಲದಾಗ ಏನು ದುಡ್ಡು ಬರ್ತಿತ್ತು, ಮಿನಿಸ್ಟರ್ನು ಬೇಡ್ತಿರು, ಆಳಾಗ ನಾವು ಕ್ಲೇಮ್ ಮಾಡಿದ, ನಾವು ಇದು ಮಾಡಿದ ಕರೆ ಅದ. ಆದ್ರೆ ಈಗ ಏನದ ಏನು ಮಿನಿಸ್ಟರ್ ಮೇಲೆ ದುಡ್ಡೇ ಬಂದಿಲ್ಲ ಅಂತ ಹೇಳ್ತಾರ ಅವರು. ದುಡ್ಡಿನ ಪರಿಸ್ಥಿತಿ ಭಾಳ ಅದ, ನಾವು ಮುಖ್ಯಮಂತ್ರಿ ದುಡ್ಡೇ ಕೊಟ್ಟಿಲ್ಲ, ಅದಕ್ಕೆ ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ನಮ್ಮ ಬಿಲ್ ಕೊಡ್ಲಿಕತ್ತಾರ. ಅದ್ರಾಗ ಏನು ಕರಪ್ಷನ್ ಸ್ವಲ್ಪ ಇದನ್ನೇ ಬರಲಿಲ್ಲ. ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಕೊಟ್ಟಾಗ ಅವ್ರಿಗೆ ತೋತಾರೇನೋ ಕೊಡ್ತೇವ್ರಿ ಏನು ನಾವು. ಇಲ್ಲಿ ನಡೆದಿದ್ದ ಕರಪ್ಷನ್ ಓನ್ಲಿ ಟೆಂಡರ್ದಾಗ.
ಹ್ಮ್
ಹಿಂದಿನ ಸರ್ಕಾರ ಹೆಂಗ್ ಮಾಡ್ತಿರಲ್ಲ ಅದೇ ಪ್ರಕಾರ ಇವ್ರು ಟೆಂಡರ್ದಾಗ ಎಲ್ಲ ಎಮ್ ಎಲ್ ಎಗಳು ಅವ್ರಿಗೆ ಹೋಗ್ಬೇಕು, ಅವ್ರು ಕೂಡ ಮಾತಾಡ್ಬೇಕು. ನಾವು ಸರ್ ಇಷ್ಟು ಪರ್ಸೆಂಟೇಜ್ ಕೊಡ್ತೇವೆ ಅಂತಂದಾಗ ಆ contractor ಇರೋದ ಕೆಲಸ ಕೊಡ್ಲಿಕತ್ತಾರ.
ಹ್ಮ್
ಬೇರೆ ಟೆಂಡರ್ ಎಷ್ಟು ಟೆಂಡರ್ ಹಾಕ್ರು ಅವ್ರು ರಿಜೆಕ್ಟ್ ಮಾಡಿಸಿ ಅವ್ರಿಗೆ ಯಾರು ಕೂಡ ದುಡ್ಡಿನ ವ್ಯವಸ್ಥೆ ಆಗ್ತದ ಅವ್ರಿಗೆ ಮಾತ್ರ ಟೆಂಡರ್ ಕೊಡ್ಲಿಕತ್ತಾರ.
ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ.
ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಹೇಳಕತ್ತೇವ್ರಿ ಇದು ಟೆಂಡರ್ದಾಗ ನಡೆದಿದ್ದು.
ಹ್ಮ್ ಹ್ಮ್
ಇದು ಏನದ ಏನೋ ಎಲ್ಲಾ ಗುತ್ತಿದಾರ ಮಾನವ ಸಭೆ ಸೇರಿ ಇದು ಮುಖ್ಯಮಂತ್ರಿ ಗಮನಕ್ಕೆ ತೊಗೊಂಬರ್ರಿ, ಅವ್ರ ಮಿನಿಸ್ಟರ್ ಗಮನಕ್ಕೆ ತೊಗೊಂಬರ್ರಿ, ಅವ್ರ ಮಿನಿಸ್ಟರ್ ಹಿಂಗ್ ಹೇಳೋದು ಖರೆ ಅಥವಾ ಸುಳ್ಳ ಅವ್ರ ಗಮನಕ್ಕೆ ತೊಗೊಂಬರ್ರಿ ಅಂದಾಗ ನಾವು ಲೆಟರ್ ಬರೆದೀವಿ ಅವರಿಗೆ.
ಸರಿ
ಸರ್ ನಿಮ್ಮ ಹೆಸರು ಹಿಂಗೆ ಹೇಳಕತ್ತಾರ, ಅವ್ರಿಗೆ ನಮಗೆ ಸಮಕ್ಷ ಮೀಟಿಂಗ್ ಕರೀರಿ. ಇದು ಹೆಂಗ್ ನಾವು ಈಗ ಮೊನ್ನೆ ಪಿ ಡಿ ಮಿನಿಸ್ಟರ್ ಮೀಟಿಂಗ್ ಕರೆದು ಕ್ಲಿಯರ್ ಮಾಡ್ರು, ಆಫೀಸರ್ಗೆ ನಮಗೆ ಕ್ಲಿಯರ್ ಮಾಡಿ ನಮಗೆ ಕ್ಲಿಯರ್ ಮಾಡೋರು. ಯಾವ ಥರದ ನಮ್ಮಲ್ಲಿ ಲಂಚ ಇಲ್ಲ, ರುಸ್ಪತ್ತಿಲ್ಲ, ಸೀನಿಯರ್ಟಿ ಮೇಲೆ ಬಿಲ್ ಕೊಡ್ತೀನಿ, ಸೀನಿಯರ್ಟಿ ಮೇಲೆ ಬಿಲ್ ತೊಗೊಂಡು ಹೋಗ್ರಿ, ಯಾರಿಗೇನು ಹತ್ತು ಪೈಸೆ ಕೊಡೋದಿಲ್ಲ ತೊಗೊಳೋದಿಲ್ಲ, ಯಾರು ಟೆಂಡರ್ದಾಗ ಅನ್ಯಾಯ ಮಾಡಬೇಡ್ರಿ, ಏನ್ರ ಮಾಡ್ರ ನಮ್ಮ ಗಮನಕ್ಕೆ ತೊಗೊಂಬರ್ರಿ ಅಂತ ಕ್ಲಿಯರ್ ಹೇಳಿದ್ರು. ನೀವು ಹಂಗೆ ಹೇಳ್ರಿ, ನೀವು ಕರೆದ ಕಿಸಿ ಎಲ್ಲ ನಿಮ್ಮ ಅಧಿಕಾರಿಗಳಿಗೆ ನಮ್ಮ contractor ಅಸೋಸಿಯೇಷನ್ದವ್ರು ಕರೆದ ಕಿಸಿ ಹೇಳ್ರಿ ಹಂಗ.
ಹ್ಮ್ ರೈಟ್ ರೈಟ್ ಧನ್ಯವಾದ ಧನ್ಯವಾದ ಸರ್ ರಿಪಬ್ಲಿಕ್ ಕನ್ನಡದ ಜೊತೆ ಮಾತನಾಡಿದಕ್ಕೆ.
ನಾವು ಹೇಳಕತ್ತಿದ್ದು ಏನ್ ನಡೆದದ ಏನಿಲ್ಲ.